ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ಇವತ್ತು ನಾವು ನಿಮಗೆ ಭಾಳ ಒಂದು ಹೊಸ ವಿಚಾರನ ತೋರ್ಸಕ್ಕೆ ನೋಡ್ತಿದ್ದೀವಿ. ನೋಡಿ, ಬೆಂಗಳೂರಿನ ಚಾಮರಾಜಪೇಟೆ ಕಿಡ್ಸ್ ಸ್ಕೂಲಿನ ಎದುರುಗಡೆ ಒಬ್ಬರು ಬಾಳೆಹಣ್ಣಿನ ವ್ಯಾಪಾರ ಮಾಡ್ತಾ ಜೀವನ ನಡೆಸ್ತಿದ್ದಾರೆ ಕಣ್ರಿ. ಇಂಥ ಇದರಲ್ಲೂ ಇಂಥ ಕಷ್ಟಕರವಾದ ಜೀವನ ಅಂದರೆ ನೋಡಿ, ಇವರು ಚನ್ನಪಟ್ಟಣದಿಂದ ಬಂದು ಇಲ್ಲಿ ಬಾಳೆಹಣ್ಣು ವ್ಯಾಪಾರ ಮಾಡ್ತಾ ಸುಮಾರು ಮೂರು ವರ್ಷದಿಂದ ಎಷ್ಟು ಕಷ್ಟಪಡ್ತಿದ್ದಾರೆ ಕಣ್ರಿ. ಇವ್ರಿಗೆ ನೋಡೋಣ, ಮಾತಾಡ್ಸೋಣ ಬನ್ನಿ.
ನಿನ್ನ ಹೆಸರು?
ಹರೀಶ್.
ಹರೀಶ್ ಅಂತ. ಯಾವ ಊರು?
ಚನ್ನಪಟ್ಟಣ.
ಚನ್ನಪಟ್ಟಣ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇದು?
ಮೂರು ವರ್ಷದಿಂದ ಬರ್ತಾರೆ.
ಮೂರು ವರ್ಷದಿಂದ. ಹೆಂಗೆ ಜ- ಜೀವನ? ಇಲ್ಲೇ ಬನ್ನಿ, ಹಿಂಗೆ ಮುಂದೆ ಸ್ವಲ್ಪ ಮುಂದೆ ಬನ್ನಿ. ಆ, ಜೀವನ ಎಲ್ಲ ಹೆಂಗೆ, ಯಾವ ತರ ನಡೀತಿದೆ?
ಏನೋ ದಿವಸ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ದುಡಿತೀವಿ.
ಹಾ, ಜೋರ, ಸ್ವಲ್ಪ ಜೋರ ಮಾತಾಡಿ.
ಐನೂರು ರೂಪಾಯಿ ಆರುನೂರು ರೂಪಾಯಿ ದುಡಿತೀವಿ, ಜೀವನ ನಡೆಸ್ತಾ ಇದ್ದೀವಿ.
ಹಾ, ಜೀವನ ನಡೆಸ್ತಾ ಇದ್ದೀರಾ. ಎಷ್ಟು ಜನ ಮಕ್ಕಳು?
ಮೂರು ಜನ.
ಮೂರು ಜನ. ಸ್ವಂತ ಮನೆನೋ ಬಾಡಿಗೆ ಮನೆನೋ?
ಬಾಡಿಗೆ ಮನೆ.
ಡೈಲಿ ಎಷ್ಟು ದುಡಿತೀರಾ ಇದರಲ್ಲಿ?
ನಾನ್ನೂರು ರೂಪಾಯಿಂದ ಐನೂರು ರೂಪಾಯಿ ದುಡಿತೀವಿ.
ಎಲ್ಲ ತಂದು ತಂದು ಮಾರೋದಾ?
ತಂದು ಮಾರು.
ತಂದು ಮಾರ್ತೀರಾ? ತಂದು ಆ, ಹಂಗಾ?
ಕೆ ಜಿ ಮೇಲೆ ಹತ್ತು ರೂಪಾಯಿ ಕೊಟ್ಟು ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾಲ್ಕೈದು ವರ್ಷ ಮಾಡ್ತೀವಿ.
ತಂದೆ ತಾಯಿ ಎಲ್ಲ ಏನ್ ಕೆಲಸ ಮಾಡ್ತಾರೆ?
ತಂದೆ ತಾಯಿ ಯಾರು ಇಲ್ಲ.
ತಂದೆ ತಾಯಿ ಯಾರಿಲ್ಲ, ಒಬ್ಬರೇ ಇರೋದು. ಅಣ್ಣ ತಮ್ಮದಿರು?
ಅಕ್ಕ ಇಬ್ರು ಇದ್ದಾರೆ, ಮದುವೆ ಮಾಡಿ ಹೋದ್ರು.
ಎಲ್ಲ ಮದುವೆ ಮಾಡಿದಾರೆ. ನೀವು ಒಬ್ರೇ. ನೀವು ಹೆಂಡತಿ ಮಕ್ಕಳು ಇದ್ರಲ್ಲೇ ಮೇಂಟೈನ್ ಮಾಡಿ ಡೈಲಿ ಅಲ್ಲಿಂದಲೇ ಅಪ್ ಅಂಡ್ ಡೌನ್ ಮಾಡ್ತೀರಾ? ಡೈಲಿ ಅಲ್ಲಿಂದಲೇ ಬರ್ತೀರಾ? ಬಂದು ಇಲ್ಲಿ ತಗೊಂಬಂದು ದ- ಮಾರ್ತೀರಾ? ಎಲ್ಲಿಂದ ತರೋದಿದು?
ಬಾಲಕ ಮಂಡಿ.
ಬಳಕೆ ಮಂಡಿಯಿಂದ, ಬಿನ್ನಿ ಮಿಲ್ ಬಳಕೆ ಮಂಡಿಯಿಂದ ತಗೊಂಬತ್ತೀರಾ, ತಗೊಂಬಂದು ಇಲ್ಲಿ ಮಾರ್ತೀರಾ. ಆದ್ರೆ ಜೀವನ ಕಷ್ಟ ಅನ್ಸಲ್ವಾ?
ಭಾಳ ಕಷ್ಟ ಇದೆ.
ಅದೇ ಕಷ್ಟ ಅಂದ್ರೆ ಯಾವ ತರ ಕಷ್ಟ ಅನ್ಸ್ತೀರಾ?
ಏನ್ ದಿವಸ ದುಡಿಯೋದು ಅಲ್ಲಿಗೆ ಹೋಯ್ತದೆ. ಊಟ ತಿಂಡಿ ಮಕ್ಕಳಿಗೆ ಕೊಟ್ಟರೆ ಸಾಕು.
ಆ, ಊಟ ತಿಂಡಿ ಎಲ್ಲ ಹೋಟ್ಲಲ್ಲೇ ಹೋಟ್ಲಲ್ಲೇ ಮಾಡ್ಕೊಂತೀರಾ ಅಲ್ಲಿ. ಮತ್ತೆ ನಿಮ್ಗೆ ಡೈಲಿ ಎಷ್ಟು ಉಳಿತೈತೆ?
ಎಲ್ಲ ಹೋಗಿ ನಾನ್ನೂರು ರೂಪಾಯಿ ಉಳಿತದೆ.
ನಾಲ್ನೂರು
ರೂಪಾಯಿ ಊಟ ತಿಂಡಿ ಹೋದ್ರೆ ನಾನ್ನೂರು ರೂಪಾಯಿ ಉಳಿತದೆ.
ನಾಲ್ನೂರು ರೂಪಾಯಿ ಉಳಿತೈತೆ. ಅದ್ರಲ್ಲಿ ಜೀವನ ಆಗ್ತತಾ?
ನಡೆಸ್ಬೇಕಲ್ಲ ಸರ್, ಏನ್ ಮಾಡಕ್ಕಾಗಲ್ಲ.
ಆದ್ರೆ ಬಹಳ ಕಷ್ಟ ಅಲ್ವಾ?
ಇವತ್ತಿಗೆ ದುಡಿದ್ರೆ ಇವತ್ತಿಗೆ ಹೋಯ್ತದೆ ಅಷ್ಟೇ.
ಹೌದು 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 ಹೌದು. ಅವತ್ತಿನ ದುಡ್ದು ಅವತ್ತೇ ತಿನ್ಬೇಕು, ಏನು ಮಾಡಕ್ಕಾಗಲ್ಲ. ಹೆಂಡತಿ ಹೆಣ್ಣು ಕೆಲ್ಸಕ್ಕೆ ಹೋಗಲ್ಲ,
ಮನೆ ಕೆಲಸಕ್ಕೆ ಹೋಯ್ತಾರೆ, ಮೂರು ಮನೆ ಮೂರು ಮನೆ ಕೆಲಸಕ್ಕೆ ಹೋಯ್ತಾರೆ.
ಅವ್ರು ಬರೋದು ಸಂಬಳ ಸ್ವಲ್ಪ ಬಾಡಿಗೆ, ಹಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಬಾಡಿಗೆ, ಕರೆಂಟ್ ಬಿಲ್ಲು, ಟಿವಿ ಬಿಲ್ಲು.
ಮಕ್ಳು ಏನ್ ಓದ್ತಾ ಇದಾರೆ?
ಮಗ ಎಂಟನೇ ಕ್ಲಾಸ್ ಓದ್ತಾವನೆ, ಮಗಳು ಏಳನೇ ಕ್ಲಾಸ್ ಓದ್ತಿದೆ, ಮಗಳು ಐದನೇ ಕ್ಲಾಸ್ ಓದ್ತಿದೆ.
ಹಾಂ ಹಾಂ ಐದನೇ ಕ್ಲಾಸು. ಚೆನ್ನಾಗು ಗೌರ್ಮೆಂಟ್ ಸ್ಕೂಲ್ಗೆ ಹಾಕಿದ್ದೀರಾ, ಚೆನ್ನಾಗಿ ಓದಿಸ್ತಾ ಇದ್ದೀರಾ.
ಗೌರ್ಮೆಂಟ್ ಸ್ಕೂಲ್ ಆಗಿದೆ.
ಮತ್ತೆ ಇನ್ನೇನು ವಿಚಾರ, ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಜೀವನ ನಿಮ್ಗೇನು?
ಏನು ರೇಟ್ ಜಾಸ್ತಿ ಇದೆ ಅಂತ ಏನೋ ಲಾಭ ಸಿಗ್ತಾ ಇಲ್ಲ.
ಹಾಂ,
ರೇಟ್ ಕಮ್ಮಿ ಆಗುವಾಗ ಸಿಕ್ಕುತ್ತೆ ಸರ್, ಸಾವಿರ ರೂಪಾಯಿ ಸಿಕ್ಕುತ್ತೆ ಇರುವಾಗ ಅರ್ಧಕ್ಕರ್ಧ ನೋಡ್ಬೋದು.
ಏನು ಲಾಭ? ಹಾಂ ಹಾಂ,
ಇವಾಗ ನೋಡೋಕ್ಕಾಗಲ್ಲ.
ಈಗ ರೇಟ್ ಜಾಸ್ತಿ ಇದೆ.
ಅಲ್ಲೇ ಮೂವತ್ತು ರೂಪಾಯಿ ಆಗಿದೆ.
ಹಾಂ
ಮುಂಚೆ ಇಪ್ಪತ್ತು ರೂಪಾಯಿ ಇಪ್ಪತ್ತೊಂದು ರೂಪಾಯಿ ಇತ್ತು.
ಹಾಂ
ಅರ್ಧಕ್ಕರ್ಧ ನೋಡ್ತಾ ಇರ್ಬೋದು, ಒಂದು ಸಾವಿರ ರೂಪಾಯಿ ಸಿಗ್ತಾ ಇತ್ತು.
ಹಾಂ
ಇವಾಗ ಸಾವಿರ ರೂಪಾಯಿ ಕಡೆ ಜಾಗದಲ್ಲಿ ನಾನ್ನೂರು ಐನೂರು ರೂಪಾಯಿ ಸಿಗ್ತಾ ಇದೆ.
ಹಾಂ, ಆದರೂ ಜೀವನ ಬಿಡಬಾರ್ದು ಅಂತೇಳಿ.
ಜೀವನ ನಡೀತಾ ಇದೆ, ಬಿಡ್ಕೊಡ್ದು ಅಂತ ನಾವು
ಅದು ಮತ್ತೆ ಕಷ್ಟ ಅನ್ಸಲ್ವ ಅವಾಗ?
ಏನು ಮಾಡೋಕ್ಕಾಗಲ್ಲ. ಇವತ್ತೆಲ್ಲ ನಾಳೆ ದೇವ್ರು ಕೊಡ್ತಾರೆ.
ಆದ್ರೆ ಏನೇ ಹೇಳಿ ಕಷ್ಟ ತಾನೆ.
ಬೆಳಗ್ಗೆಯಿಂದ ಸಾಯಂಕಾಲ ಹನ್ನೊಂದು ಗಂಟೆ ಆಯ್ತು ಮನೆಗೆ ಹೋಗೋದು.
ಹಾಂ, ಎಷ್ಟು ಗಂಟೆವರೆಗೂ ಮಾಡ್ತೀರಾ
ಕರೆಕ್ಟಾಗಿ ಹನ್ನೊಂದು ಗಂಟೆ ಸರ್ ಮನೆಗೆ ಹೋಗೋದು.
ಸರ್? ರಾತ್ರಿ ರಾತ್ರಿ ಹನ್ನೊಂದು ಗಂಟೆ ಮನೆಗೆ ಹೋಗಿ ಮತ್ತೆ ಬರೋದು
ಬೆಳಿಗ್ಗೆ ಏಳು ಗಂಟೆ ಆರೂವರೆ.
ಆರೂವರೆಗೆ ಬಂದ್ಬಿಡ್ತೀರಾ? ಹೋಗಿ ಬಂದು ಸ ನಿಮಗೆ ಕಷ್ಟ ಅನ್ಸಲ್ವಾ? ಆದ್ರೂ ಜೀವನ ಮಾಡಲೇಬೇಕು.
ನೋಡಿ, ಇವರು ಕಷ್ಟ ಆದ್ರೂ ಹೀಗೆ ಜೀವನ ಸಾಗಿಸ್ತಿದ್ದಾರೆ.